ಆತ್ಮೀಯ ಸ್ನೇಹಿತರೆಲ್ಲರಿಗೂ First KPSC YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ಅತಿ ಮುಖ್ಯವಾಗಿ ಅನುದಾನಿತ ಶಾಲೆಗಳಲ್ಲಿ ಸೇರ್ತಕ್ಕಂತಹ ಆಕಾಂಕ್ಷಿಗಳಿಗೆ ಕೆಲವೊಂದು ಮುಖ್ಯ ಅಂಶಗಳು ಗೊತ್ತಿರಬೇಕಾಗಿರ್ತದೆ. ಸೊ ಯಾವ ಥರ ಆ ಶಾಲೆ ಒಳಗೆ ನಾವು ಸೇರೋದಕ್ಕಿಂತ ಮುಂಚೆ ಪೂರ್ವಭಾವಿಯಾಗಿ ಆ ಶಾಲೆಯ ಕುರಿತು ಯಾವ್ಯಾವೆಲ್ಲ ಇನ್ಫಾರ್ಮೇಷನ್ಸ್ ಇರಬೇಕು, ಯಾವ ರೀತಿ ಆ ಶಾಲೆ ಒಳಗಡೆ ನಾವು ಸೇರಬೇಕಾದ್ರೆ ನಮಗೆ ಆ ಶಾಲೆಯ ಕುರಿತು ಸಂಪೂರ್ಣವಾದ ವಿವರವಾದ ಒಂದು ಮಾಹಿತಿ ಯಾವ ರೀತಿ ಇರು ಅಂತ 8 ಪಾಯಿಂಟ್ಸ್ಗಳನ್ನು ತಮ್ಮೆಲ್ಲರಿಗೂ ನಾನು ತಿಳಿಸ್ಲಿಕ್ಕೆ ಇಚ್ಛಿಸ್ತೀನಿ ಸ್ನೇಹಿತರೆ. ಅತಿ ಮುಖ್ಯವಾಗಿ ನೋಡಿ ಸ್ನೇಹಿತರೆ, ಅನುದಾನಿತ ಶಾಲೆಯಲ್ಲಿ 2015ರಿಂದ 2020ರ ತನಕ ಏನು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆರ್ಥಿಕ ಇಲಾಖೆ ಅನುಮೋದನೆ ಸಿಕ್ಕು ಈಗಾಗಲೇ ಈ ಹುದ್ದೆಗಳಿಗೆ ಅಂದರೆ 6000 ಹುದ್ದೆಗಳಿಗೆ ಈಗಾಗಲೇ ನೇಮಕಾತಿ ಮಾಡಿಕೊಳ್ಳಲು ಸರ್ಕಾರ ಸಂಪೂರ್ಣವಾದ ಒಂದು ಆದೇಶ ಮಾಡಿದೆ. ಯಾಕೆ ತಡೆ ಇದೆಯಪ್ಪ ಅಂತ ಹೇಳಿದರೆ, ಇತ್ತೀಚೆಗೆ ಒಳ ಮೀಸಲಾತಿಯ ವರದಿಗೋಸ್ಕರ ತಾವೆಲ್ಲರೂ ಕಾಯ್ತಾ ಇದ್ದೀರಾ. ಪ್ರತಿಯೊಂದು ನೇಮಕಾತಿಗಳು ತಡೆ ಹಿಡಿಯಲಾಗಿದೆ. ಆ ಒಳ ಮೀಸಲಾತಿ ಜಾರಿಗೆ ಆದ ನಂತರವೇ ಈ 6000 ಶಿಕ್ಷಕರ ಹುದ್ದೆ ಮರುದಿನವೇ ಅಥವಾ ಒಂದು ವಾರದಲ್ಲೇ ಕೂಡ ಈ ಶಿಕ್ಷಕರ ಹುದ್ದೆನ ನೇಮಕಾತಿ ಮಾಡಿಕೊಳ್ಳಲು ಚಾಲನೆಯನ್ನು ದೊರೀತಕ್ಕಂಥದ್ದು ಸ್ನೇಹಿತರೆ. ಸೊ ಈ ವಿಡಿಯೋ ಉದ್ದೇಶ ತಮ್ಮೆಲ್ಲರಿಗೂ ತಿಳಿದಿದೆ ಅಂತ ಭಾವಿಸ್ತಾ ಪ್ರಮುಖವಾದ ಒಂದು ವಿಷಯಕ್ಕೆ ನಾವು ಬರೋದಾದರೆ, ಅನುದಾನಿತ ಶಾಲೆ ಆಕಾಂಕ್ಷಿಗಳು ಮುಖ್ಯವಾಗಿ ಪೂರ್ವ ಇರಬೇಕು. ಸೊ ತುಂಬ ಜನ ಸ್ನೇಹಿತರು ಏನು ಮಾಡ್ತಾರಪ್ಪ ಅಂತೇಳಿದರೆ, ಸರ್ ನನಗೆ MA B.Ed ಆಗಿದೆ, ನಂದು B.Ed ಆಗಿದೆ, ನಂದು ಈ ಥರ ಕೋರ್ಸ್ಗಳು ಮುಗಿದಿದೆ, ನನಗೆ ಗೌರ್ಮೆಂಟ್ ಜಾಬು ಯಾವುದು ಕೂಡ ಟ್ರೈ ಮಾಡ್ತಾಯಿನಿ ಆಗ್ತಿಲ್ಲ, ನಾನು ಏಡೆಡ್ ಸ್ಕೂಲಲ್ಲಿ ಟೀಚರಾಗಿ ಸೇರ್ಕೋಬೇಕಂತಿದ್ದೀನಿ, ಈ ಥರ ಪೋಸ್ಟ್ಗಳು ಇದಾವಂತೆ ಅಂಥೇಳಿ ಸಡನ್ನಾಗಿ ಹೋಗ್ಬಿಟ್ಟು ಯಾವುದೇ ಪೂರ್ವಭಾವಿ ಮಾಹಿತಿ ಇಲ್ಲದೆ ಸೊ ಅವರು ಆಯ್ತಪ್ಪ ನಿಂದು SS social ಸೈನ್ಸಾ, ನಿಂದು ಸೈನ್ಸಾ, ಮ್ಯಾಥ್ಸಾ, ಕನ್ನಡನಾ ಅಂತ ಹೇಳಿ ನಿಮ್ಮನ್ನು ಸೇರಿಸ್ಕೊಂತಾರೆ. ಸೊ ಮುಂದಿನ ಹಂತದಲ್ಲಿ ಪ್ರೊಸೀಜರಲ್ಲಿ ನೀವು ಸೇವೆಯನ್ನು ಸಲ್ಲಿಸೋಕ್ಕೆ ಪ್ರಾರಂಭ ಮಾಡಿದಾಗಲಿಂದ ಅವರು ನಿಮ್ಮನ್ನು ಕೇವಲ ಅವರ ಸಂಸ್ಥೆಯಲ್ಲಿ ತಾತ್ಕಾಲಿಕ ನಿರ್ವಹಣೆಗೋಸ್ಕರ ನಿಮ್ಮನ್ನು ಇಟ್ಕೊಂಡಿರ್ತಾರೆ ಅವರು. ಸೊ ಈಗ ನಿಮಗೆ ಕೆಲವೊಂದು ಆಸೆಗಳನ್ನು ನೀಡಿಬಿಟ್ಟು ಕೆಲವೊಂದು ನಿಮಗೆ ಏನು ಮಾಡ್ತಾರಪ್ಪ, ನಿಮ್ಮ ವೀಕ್ನೆಸ್ ಏನಪ್ಪ, ಜಾಬ್ ಬೇಕು, ಸರ್ಕಾರಿ ಸಂಬಳ ಪಡಿಬೇಕಂತಕ್ಕಂಥದ್ದು ನಿಮ್ಮ ಉದ್ದೇಶ ಇರ್ತದೆ. ಸೊ ಆ ಒಂದು ನಿಮ್ಮ ಒಂದು ವೀಕ್ನೆಸ್ನೇ ಅವರು ಪ್ಲಸ್ ಮಾಡ್ಕೊಂಬಿಟ್ಟು, ಸೊ ನಮ್ಮ ಸಂಸ್ಥೆ ಒಳಗೆ ನಿಮಗೆ ಅವಕಾಶ ಮಾಡಿಕೊಡ್ತೀವಿ, ಬನ್ನಿ ಪಾಠ ಮಾಡಿ ಅಂತ ಹೇಳಿ ಅವ್ರು ಏನು ಮಾಡ್ತಾರಪ್ಪ ಅಂತೇಳಿದರೆ ನಿಮ್ಮನ್ನು ಸೇರಿಸ್ಕೊಂತಾರೆ. ನಿಮ್ಮಲ್ಲಿರ್ತಕ್ಕಂಥ ಟ್ಯಾಲೆಂಟ್ನ ಅವರು ಯೂಸ್ ಮಾಡ್ಕೊತಾರೆ. ಸೊ ಯೂಸ್ ಮಾಡ್ಕೊಂಬಂದ್ಬಿಟ್ಟು ನಿಮಗೆ ಕೊಡ್ತೀವಿ ಪೋಸ್ಟು, ಈ ಪೋಸ್ಟ್ನ ನಿಮಗೆ ಕೊಡ್ತೀವಿ, ಹಂಗೆ ಹಿಂಗೆ ಅಂತ ಹೇಳಿ ನಿಮಗೆಲ್ಲ ಸೇರಿಸ್ಕೊಂಬಿಟ್ಟು ದುಡಿಸ್ಕೊಂತ ಹೋಗ್ತಾರೆ. ದುಡಿಸ್ಕೊಂತ ಹೋದ ನಂತರ ಸರ್ಕಾರದ ಆದೇಶಗಳು, ಸರ್ಕಾರದ ಸುತ್ತೋಲೆಗಳು, ರೋಸ್ಟರ್ ಬಿಂದುಗಳು, ಈ ರೀತಿ ಕೆಲವೊಂದು ಗೈಡ್ಲೈನ್ಸ್ಗಳು ಬಂದಾಗ ಅವ್ರು ಹೇಳ್ತಾರೆ, ನೋಡಪ್ಪ ನಿಂದು ಈ ಕ್ಯಾಟಗರಿ, ಈ category, A category, B category, C category ಅಂತೇಳಿ ರಿಸರ್ವೇಷನ್ಸ್ಗಳು ಇರ್ತಾವಲ್ಲ. ಸೊ ರಿಸರ್ವೇಷನ್ಸ್ ಒಳಗಡೆ ನೋಡಪ್ಪ ನಿನ್ನ ಕ್ಯಾಟಗರಿಗೆ ನೋಡು, ನಮ್ಮ ಶಾಲೆ ಒಳಗೆ ರಿಸರ್ವೇಷನ್ ಬಂದಿಲ್ಲಪ್ಪ, ನಾವೇನು ಮಾಡೋಣ, ಇಷ್ಟು ವರ್ಷ ದುಡ್ದಿದ್ಯಾ, ಏನು ಮಾಡೋಕ್ಕಾಗಲ್ಲ ತಮ್ಮ, ನೀನು ಬೇರೆ ಶಾಲೆ ನೋಡ್ಕೊಳ್ಳೋ ಅಂಥೇಳಿ ತಮ್ಮನ್ನು ಹೊರಗಡೆ ಹಾಕಿಬಿಡ್ತಾರೆ ಸ್ನೇಹಿತರೆ. ಸೊ ತಾವುಗಳೆಲ್ಲ ತುಂಬ ಎಚ್ಚರಿಕೆಯಿಂದ ತಾವುಗಳು ಯಾವುದೇ ಒಂದು ಶಾಲೆಯಲ್ಲಿ ಕರ್ತವ್ಯ ಈ ರೀತಿ ಒಳಗೆ ಅನುದಾನಿತ ಶಾಲಕ್ಕೆ ಒಳಪಡ್ತಿದೆ, ಇದು ನನಗೆ ನಾಳೆ ಒಬ್ಬ ಗೌರ್ಮೆಂಟ್ ಶಿಕ್ಷಕನಾಗಿ ಅಂದರೆ ಗೌರ್ಮೆಂಟಿಂದ ಸ್ಯಾಲ್ರಿ ಬರೋ ಥರ ಅವಕಾಶಗಳು ಈ ಶಾಲೆಯಲ್ಲಿ ನಿನಗೆ ಇದೇನೋ ಇಲ್ಲೋ ಅಂತಕ್ಕಂಥ ಸಂಪೂರ್ಣವಾದ ಮಾಹಿತಿಯನ್ನು ನೀವುಗಳು ನೋಡ್ಕೋಬೇಕಪ್ಪ ಅಂಥೇಳಿದರೆ, ಅತಿ ಮುಖ್ಯವಾಗಿ ಸ್ನೇಹಿತರೆ ತಾವುಗಳು ಮಾಡಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂಥೇಳಿದರೆ, ಪೂರ್ವಭಾವಿಯಾಗಿ ಮಾಹಿತಿಯನ್ನು ಕಲೆ ಹಾಕಬೇಕು. ಏನೆಲ್ಲ ಮಾಹಿತಿಯನ್ನು ಕಲೆ ಹಾಕಬೇಕಪ್ಪ ಅಂತೇಳಿದರೆ, ಮೊದಲನೇದಾಗಿ ಹುದ್ದೆ ಖಾಲಿಯಾದ ವರ್ಷ ಯಾವುದು? ಸೊ ಇವಾಗ ಕೆಲವೊಂದು ಶಾಲೆಗಳಲ್ಲಿ ಏನಾಗ್ತಿದೆಯಪ್ಪ ಅಂತೇಳಿದರೆ, 2000 ಈ ಪೋಸ್ಟ್ ಅನುದಾನಿತ ಶಾಲೆ ಶಿಕ್ಷಕರು ಭರ್ತಿ ಮಾಡ್ತಿದ್ದಾರೆ, ನಮ್ಮ ಶಾಲೆ ಒಳಗೆ ಖಾಲಿ ಇದೆ ಬನ್ನಿ ಸೇರ್ಕೊಳ್ಳಿ ಅಂತೇಳಿ ನಿಮ್ಮ ದುಡಿಸ್ಕೊಂತಾರೆ ಸ್ನೇಹಿತರೆ. ಆದರೆ ಗೋರ್ಮೆಂಟು ಆದೇಶ ನೀಡಿರ್ತಕ್ಕಂಥದ್ದು 2015ರಿಂದ 20ಕ್ಕೆ ಮಾತ್ರ, 21ರಿಂದ ಕೊಟ್ಟಿಲ್ಲ. ಸೊ ಇದು ನಿಮ್ಮೆಲ್ಲರ ಮೈಂಡಲ್ಲಿ ಇರ್ತಕ್ಕಂಥ ಒಂದು ಫಸ್ಟ್ ಪಾಯಿಂಟ್, ಮೇನ್ ಪಾಯಿಂಟ್ ಏನಪ್ಪ ಅಂದರೆ, ಹುದ್ದೆ ಖಾಲಿಯಾದ ಯಾವ ವರ್ಷದಲ್ಲಿ ಹುದ್ದೆ ಖಾಲಿಯಾಗಿದೆ ಸರ್, ಇದು ನಿಮ್ಮ ಶಾಲೆ ಒಳಗೆ ಯಾವಾಗ ರಿಟೈರ್ಡ್ ಆಗಿದ್ದಾರೆ ಶಿಕ್ಷಕರು ಅಂತ ನೀವು ಅದನ್ನು ತಿಳ್ಕೊಬೇಕಾಗಿರ್ತಕ್ಕಂಥ ತಮ್ಮೆಲ್ಲರ ಮೊದಲ ಆದ್ಯ ಕರ್ತವ್ಯ ಸ್ನೇಹಿತರೆ. ಇದನ್ನು ನೀವುಗಳು ಮಾಡಬೇಕು. ನಂತರ ಇನ್ನೊಂದು, ಹುದ್ದೆ ಖಾಲಿ ಆಗಲು ಕಾರಣ ಏನು? ಸೊ ಅತಿ ಮುಖ್ಯವಾಗಿ ನೋಡ್ರಿ ಸ್ನೇಹಿತರೆ, ಈ ಪಾಯಿಂಟ್ ಏನಪ್ಪ ಅಂತೇಳಿದ್ರೆ, ಹುದ್ದೆ ಖಾಲಿ ಆಗಲು ಕಾರಣ ಏನು? ಸೊ ಒಂದು ಮರಣದಿಂದ ಆದರೂ ಖಾಲಿಯಾಗಬೇಕು, ಒಂದು ಡೆತ್ ಆಗಿ ಖಾಲಿಯಾಗಿರಬೇಕು, ಒಂದು ರಿಟೈರ್ಡ್ ಆಗಿರಬೇಕು, ಇಲ್ಲ ಒಂದು ವರ್ಗಾವಣೆ ಆಗಿರಬೇಕು, ಒಂದು ಹೆಚ್ಚುವರಿ ಆಗಿರಬೇಕು. ಸ್ನೇಹಿತರೆ ನೋಡಿ, ಇಲ್ಲಿ ಇನ್ಫಾರ್ಮೇಷನ್ ಆಗಿ ತಮ್ಮೆಲ್ಲರಿಗೂ ಅತಿ ಮುಖ್ಯವಾಗಿ ಏನು ತಿಳಿದಿರ್ಬೇಕಪ್ಪ ಅಂದರೆ, ಒಂದು ಡೆತ್ ಆಗಿ ಆ ಪೋಸ್ಟು ಖಾಲಿಯಾಗಿರಬೇಕು. ರೈಟ್ ಏನಪ್ಪ, ಆ ಶಾಲೆಯ ರೈಟ್, ನೀವು ರೈಟ್ ವ್ಯಕ್ತಿಯಾಗಿ ಸೇರ್ಬೇಕಂದ್ರೆ ಆ ಶಾಲೆಯಲ್ಲಿ ಆ ಖಾಲಿ ಪೋಸ್ಟ್ ಆಗಿರ್ತಕ್ಕಂಥದ್ದು ಆ ವ್ಯಕ್ತಿ ಒಂದು ನಿವೃತ್ತಿ ಆಗಿರಬೇಕು ಅಥವಾ ಒಂದು ಮರಣ ಹೊಂದಿರಬೇಕು, ಡೆತ್ ಆಗಿರಬೇಕು. ಅಂದರೆ ಮಾತ್ರವೇ ನಿಮಗೆ ನಿಮ್ಮ ಪೋಸ್ಟು ಅಲ್ಲಿ ಖಾಲಿ ಇದೆ ಅಂತ ಒಂದು ಕನ್ಫರ್ಮು. ಆ ವ್ಯಕ್ತಿ ಡೆಪ್ಟೇಷನ್ ಮೇಲೆ ಅಂದರೆ ಆ ಶಾಲೆಯಲ್ಲಿ ಹೆಚ್ಚುವರಿಯಾಗಿ ಬೇರೆ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸೋಕ್ಕೆ ಹೋಗಿರ್ತಾನೆ. ಸೊ ಅಂತಹ ಸಂದರ್ಭದಲ್ಲಿ ಅವರಿಗೆ ಶಿಕ್ಷಕರುಗಳು ಇರೋದಿಲ್ಲ. ಆ ಸಮಯದಲ್ಲಿ ತಮ್ಮಂಥವರಿಗೆ ಅವರು ಟಾರ್ಗೆಟ್ ಮಾಡಿ ನಮ್ಮ ಶಾಲೆಯಲ್ಲಿ ಪೋಸ್ಟ್ ಖಾಲಿ ಇದೆ ಬನ್ನಿ ಅಂಥೇಳಿ ಕರೆಸ್ಕೊಂಡು ನಿಮ್ಮನ್ನು ದುಡಿಸ್ಕೊಂಡ್ಬಿಟ್ಟು ನಿಮ್ಮನ್ನು ನಂತರ ಹೆಚ್ಚುವರಿ ಶಿಕ್ಷಕ ನಂತರ ಆ ಶಾಲೆಗೆ ಬಂದಾಗ ನಿಮ್ಮನ್ನೇ ಹೊರಗಡೆ ಹಾಕ್ತಕ್ಕಂಥ ಸಾಧ್ಯತೆಗಳು ಬಹಳ ಇರ್ತವೆ ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರಬೇಕಾಗಿರ್ತಕ್ಕಂಥ ಒಂದು ಇನ್ಫಾರ್ಮೇಷನು. ಸೊ ಮೂರನೇ ಪಾಯಿಂಟಿಗೆ ನಾವು ಬರೋದಾದರೆ ಸ್ನೇಹಿತರೆ, ಖಾಲಿಯಾಗುವ ಮೊದಲು ಮತ್ತು ನಂತರ ಭರ್ತಿ ಮಾಡಿದ ಹುದ್ದೆ ಯಾವುದಾದ್ರು ಇದ್ದರೆ ಅದರ ವಿವರ. ಸೊ ಈ ಪೋಸ್ಟು 2015ರಲ್ಲಿ ಖಾಲಿಯಾಗಿದೆ ಅಂತ ತಿಳ್ಕೊಳ್ಳೋಣ. ಸೊ ಅದರ್ ಬಿಫೋರ್ 2014-13ರಲ್ಲಿ ಯಾವುದಾದ್ರೂ ಒಂದು ನೋಟಿಫಿಕೇಶನ್ಸ್ ಆಗಿರ್ತದೆ, ಅಂದರೆ ಯಾವುದಾದ್ರೂ ಒಂದು ಪೋಸ್ಟ್ಗಳು ಫಿಲ್ ಮಾಡಿದಾರಾ ಇಲ್ವಾ ಅಂತಕ್ಕಂಥದ್ದು, ಆ ಪೋಸ್ಟ್ನ ಫಿಲ್ ಮಾಡಿರ್ತಕ್ಕಂಥ ಮಾಹಿತಿ, ಅವರು ಈ ಹಿಂದೆ ಯಾವ್ಯಾವ ಶಿಕ್ಷಕರು ಎಲ್ಲೇ ಯಾವ್ಯಾವ ಇಯರಲ್ಲಿ ಜಾಯ್ನ್ ಆಗಿದ್ದಾರೆ, ಸೊ ಅದನ್ನೆಲ್ಲ ಪಡ್ಕೋಬೇಕಾಗ್ತಿರ್ತದೆ. ಅದನ್ನೆಲ್ಲ ಪಡ್ಕೊಂಡು ನಂತರವೇ ತಾವುಗಳು ಸೇರಬೇಕಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಖಾಲಿಯಾಗುವ ಮೊದಲು ಮತ್ತು ನಂತರ ಭರ್ತಿ ಮಾಡಿದ ಹುದ್ದೆ ಯಾವುದಾದ್ರು ಇದ್ದರೆ ಅದರ ವಿವರವನ್ನು ತಾವುಗಳು ಪಡೆದುಕೊಳ್ಳಬೇಕು ಅಂತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಒಂದು ಮೂರನೇ ವಿಚಾರ ಗೊತ್ತಿರಬೇಕು ಸ್ನೇಹಿತರೆ. ಸೊ ನಂತರದಾಗಿ ಕೊನೆಯದಾಗಿ ನೇಮಕ ಮಾಡಿಕೊಂಡ ವರ್ಷ ಸೂಚ್ಯಾಂಕವನ್ನು ತಿಳ್ಕೋಬೇಕು. ಸೊ ಸೂಚ್ಯಾಂಕ ಅಂದರೆ ರೋಸ್ಟರ್ ಅಂದರೆ ಲಾಸ್ಟು. ಇವಾಗ ಫಾರ್ ಎಕ್ಸಾಂಪಲು ಏನಪ್ಪ ಅಂದರೆ ನಿಮಗೊಂದು ಬೆಸ್ಟ್ ಎಕ್ಸಾಂಪಲ್ಸ್ ಕೊಡ್ತೀನಿ. ಇವಾಗ ಒಬ್ಬರು SC category ಒಬ್ಬರು ಶಿಕ್ಷಕರು ಇವಾಗ ಲಾಸ್ಟ್ ಇಯರು 2013ರಲ್ಲಿ ಅವರು ನೇಮಕ ಆಗಿದ್ದಾರೆ. SC ಕ್ಯಾಟಗರಿಯವರು ಒಬ್ಬರು 2013ರಲ್ಲಿ ನೇಮಕ ಆಗಿದ್ದಾರೆ. ಸೊ ಇವಾಗ ಪೋಸ್ಟ್ ಖಾಲಿ ಇರ್ತಕ್ಕಂಥದ್ದು, ಅವರು ನೇಮಕ ಆಗಿ ಅವ್ರದ್ದು ಅಪ್ರೂವಲ್ ಆಗಿ ಅವ್ರ ಸ್ಯಾಲ್ರಿ ಎಲ್ಲ ತಗೊಂತಿದ್ದಾರೆ ಗೌರ್ಮೆಂಟ್ಗಳಿಂದಾನೆ. ಸೊ ಅವ್ರು ಏನು ಮಾಡ್ತಾರೆ, ನೀನು ಏನಪ್ಪ ಅಂದರೆ ನೀನು SC ಕ್ಯಾಶ್ದವನೇ, ನೀನು SC ಕ್ಯಾಟಗರಿದವನೇ, ಇವಾಗ ನಿನಗೆ ಯಾವುದೋ ಒಂದು ಬೇರೆ ಪೋಸ್ಟ್ ಖಾಲಿ ಇದೆ, ಸೈನ್ಸ್ ಪೋಸ್ಟು ಮ್ಯಾಥ್ಸ್ ಪೋಸ್ಟು ಖಾಲಿ ಇದೆ. ಸೊ ಬಾರಪ್ಪ ನೀನು ಪಾಠ ಮಾಡು, ನಾವು ನಿಮ್ಗೆ ಅವಕಾಶ ಮಾಡಿಕೊಡ್ತೀವಿ, ನಮ್ಮದ್ರಲ್ಲಿ ಸೈನ್ಸ್ ಪೋಸ್ಟ್ ಖಾಲಿ ಇದೆ ಅಂತ ಹೇಳಿ ನೀನು ಸೇರಿಸ್ಕೊಂಡ್ಬಿಡ್ತಾರೆ. ಸೇರಿಸ್ಕೊಂಡಾಗ ಆಲ್ರೆಡಿ ಒಬ್ಬ ವ್ಯಕ್ತಿ 2014ರಲ್ಲಿ SC category ಒಬ್ಬ ವ್ಯಕ್ತಿ ಆಲ್ರೆಡಿ ಕರ್ತವ್ಯ ನಿರ್ವಹಿಸ್ತಿರ್ಬೇಕಾದ್ರೆ ಮತ್ತೆ ನೀನು SC category ಅವ್ರನ್ನ ತಗೊಳಕ್ಕೆ ಬರಲ್ಲ. ರೋಸ್ಟರ್ ಪ್ರಕಾರ, ಸೂಚ್ಯಾಂಕದ ಪ್ರಕಾರ ಈಗ ST SC ಆದಮೇಲೆ ST, ST ಆದಮೇಲೆ ಕೆಟಗರಿ GM, rural, ಮಹಿಳಾ, ಮಾಜಿ ಸೈನಿಕ, ಕನ್ನಡ ಮಾಧ್ಯಮ, ಗ್ರಾಮೀಣ, ಈ ರೀತಿ ಅಭ್ಯರ್ಥಿಗಳಿಗೆ ಅವಕಾಶ ಬರ್ತದೆ. Step by step by step by SCಯಲ್ಲಿ work ಮಾಡ್ತಿರ್ತಕ್ಕಂಥವನಿಗೆ ಮತ್ತೊಬ್ಬ SC ಕ್ಯಾಂಡಿಡೇಟ್ನ ಮತ್ತೊಮ್ಮೆ ಸೇರಿಸ್ಕೊಳ್ಳಿಕ್ಕೆ ಬರಲ್ಲ. ಇದು ನಿಮ್ಮೆಲ್ಲರಿಗೂ ಮಾಹಿತಿ. ನಾನು ಬರೀ SC ಅಂತ ಹೇಳ್ತಿಲ್ಲ, ಆ್ಯಸ್ ಎ ಎಕ್ಸಾಂಪಲ್ ಅಂತ ಹೇಳ್ತಾ ಇರೋದು. ಸೊ ನೀವು ST ಆದರೂ ತೊಗೋಬೋದು, ಕೆಟಗರಿ 1 ಆದರೂ ತೊಗೋಬೋದು, OBC ಆದರೂ ತೊಗೋಬೋದು, ಥರ್ಡ್ B ಆದರೂ ತೊಗೋಬೋದು, ನೀವು ಬೇರೆ ಯಾವುದೇ ಕೆಟಗರಿ ಇರಲಿ, ಯಾವುದೇ ಒಬ್ಬ ವ್ಯಕ್ತಿ ಒಂದು ಕ್ಯಾಸ್ಟಿಗೆ ಕರ್ತವ್ಯ ಆ ಶಾಲೆಯಲ್ಲಿ ನಿರ್ವಹಿಸಿರ್ತಕ್ಕಂಥ ವ್ಯಕ್ತಿ ಮತ್ತೊಬ್ಬ ಅದೇ ಕ್ಯಾಸ್ಟಿನ ವ್ಯಕ್ತಿಯಲ್ಲಿ ಕರ್ತವ್ಯ ನಿರ್ವಹಿಸಲಿಕ್ಕೆ ಅವಕಾಶವಿಲ್ಲ. ಸೂಚ್ಯಾಂಕಗಳು ಬದಲಾವಣೆ ಆಗ್ತಿರ್ತಕ್ಕಂಥದ್ದು ತಮ್ಮೆಲ್ಲರಿಗೆ ಗೊತ್ತಿರಬೇಕಾಗಿರ್ತಕ್ಕಂಥ ಒಂದು ಅಂಶ ಸ್ನೇಹಿತರೆ. ಮುಂದಿನ ಒಂದು ಐದನೇ ಪಾಯಿಂಟ್ಗೆ ನಾವು ಹೋಗೋದಾದರೆ, ಆ ಶಾಲೆಯಲ್ಲಿ ಖಾಲಿ ಇರುವ ಹುದ್ದೆಗಳ ವಿವರವನ್ನು ತಿಳ್ಕೋಬೇಕು. ಸೊ ಆ ಶಾಲೆ ಒಳಗಡೆ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, ಸೊ 2 ಇದಾವೋ, 3 ಇದಾವೋ, 4 ಇದಾವೋ, ಸೊ ಅಥವಾ ನಿಮ್ಮೊಬ್ಬರದೇ ಪೋಸ್ಟ್ ಖಾಲಿ ಇದೆನಾ ಅಂತದಕ್ಕಂಥದ್ದನ್ನು ನೀವು ಇನ್ಫಾರ್ಮೇಷನ್ಸ್ ತಗೋಬೇಕು. ಕೆಲವೊಂದು ಕಡೆ ಮೋಸ ಆಗ್ತಿರ್ತವೆ ಸ್ನೇಹಿತರೆ. ಆ ಶಾಲೆ ಒಳಗಡೆ ಖಾಲಿ ಇರತಕ್ಕಂಥ ಮಾಹಿತಿನೇ ಇರುವುದಿಲ್ಲ, ಆ ಶಾಲೆಯಲ್ಲಿ ಯಾವುದೇ ಪೋಸ್ಟ್ಗಳು ಫಿಲ್ ಆಗಿರೋದಿಲ್ಲ, ಅಥವಾ ಎಲ್ಲ ಪೋಸ್ಟ್ಗಳು ಫಿಲ್ ಆಗಿರ್ತವೆ, ಆದರೆ ಆ ಶಿಕ್ಷಕರು ಕರ್ತವ್ಯ ನಿರ್ವಹಿಸಲು ಬರುತ್ತಿರುವುದಿಲ್ಲ. ಸೊ ಆದ್ದರಿಂದ ತಾವುಗಳು ಆ ಶಾಲೆಯಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳ ಮಾಹಿತಿಯನ್ನು ಪಡ್ಕೋಬೇಕು. ಅದು ನಿಮಗೆ ಐದನೇ ಪಾಯಿಂಟು ಅತಿ ಮುಖ್ಯವಾಗಿ ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥದ್ದು. ಪ್ರತಿ ತರಗತಿವಾರು ನೋಡಿ ಸ್ನೇಹಿತರೆ, ಇಲ್ಲಿ ಪ್ರತಿ ತರಗತಿವಾರು ದಾಖಲಾತಿಯನ್ನು ನೋಡಬೇಕು. ಪ್ರತಿ ತರಗತಿವಾರು ದಾಖಲಾತಿಯನ್ನು ನೋಡಬೇಕಪ್ಪ. ಏನಪ್ಪ ಇದು ಪಾಯಿಂಟ್ ಅನ್ನೋದಾದ ತಮ್ಮ ಎಲ್ಲರಿಗೂ ತಿಳಿಸೋದಾದರೆ, ಯಾವುದೇ ಒಂದು ಶಾಲೆ ಅನುದಾನಕ್ಕೊಳಪಟ್ಟು ಸರ್ಕಾರದಿಂದ ಯಾವುದೇ ಅನುದಾನವನ್ನು ಬಳಸ್ಕೊಳ್ಬೋದು. ಸರ್ಕಾರಿ ನೌಕರರು ಅಂದರೆ ಸರ್ಕಾರಿ ಪ್ರೌಢಶಾಲೆ ಶಿಕ್ಷಕರು ಯಾವ ರೀತಿ ಮಾದರಿಯ ವೇತನ ತಾವುಗಳು ಪಡಿಬೇಕಪ್ಪ ಅಂದರೆ, ನಿಮ್ಮ ಶಾಲೆಯಲ್ಲಿ ಪ್ರತಿಯೊಂದು ತರಗತಿಯಲ್ಲಿ 25 ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಇರಲೇಬೇಕಾಗಿರ್ತಕ್ಕಂಥದ್ದು. 25 ವಿದ್ಯಾರ್ಥಿಗಳು ಅಂದರೆ 8ನೇ ತರಗತಿಯಲ್ಲಿ 25, 9ನೇ ತರಗತಿಯಲ್ಲಿ 25 ಹಾಗೂ 10ನೇ ತರಗತಿಯಲ್ಲಿ 25 ವಿದ್ಯಾರ್ಥಿಗಳು. ನಿಮ್ಮ ಶಾಲೆಯ ಸ್ಟ್ರೆಂತು 75ಕ್ಕಿಂತ ಅಧಿಕ ಮಟ್ಟದಲ್ಲಿ ಇರಬೇಕು. ಅದರ ಒಳಗಿದ್ದರೆ ನಿಮ್ಮ ಪೋಸ್ಟು ಅಪ್ರೂವಲ್ ಆಗುವುದಿಲ್ಲ. ನಿಮ್ಮ ಶಾಲೆಯಲ್ಲಿ ಹೊಸದಾಗಿ ನೇಮಕ ಮಾಡತಕ್ಕಂಥ ಯಾವುದೇ ಹುದ್ದೆಗಳು ಅಪ್ರೂವಲ್ ಆಗಲ್ಲ ಅಂತಕ್ಕಂಥದ್ದು ತಮ್ಮೆಲ್ಲರ ಒಂದು ಗಮನಕ್ಕೆ ಇರಲೇಬೇಕಾಗಿರ್ತಕ್ಕಂಥ ಒಂದು ಅಂಶ. ತಾವೆಲ್ಲರೂ ಸಡನ್ನಾಗಿ ಅಲ್ಲಿ ಪೋಸ್ಟ್ ಖಾಲಿ ಇದೆ ಅಂತೆ, ನಮ್ಮ ಫ್ರೆಂಡ್ ಹೇಳಿದರು, ನಮ್ಮ ಕಾಕ ಹೇಳಿದ, ನಮ್ಮ ಅಣ್ಣ ಹೇಳಿದ ಅಂತ ಹೇಳಿ ತಾವುಗಳು ಏನು ಮಾಡ್ತೀರಾ, ಹೋಗಿ ಸೇರಿಬಿಡ್ತೀರಾ. ಆ ಶಾಲೆಯಲ್ಲಿ ದಾಖಲಾತಿನೇ ಇರಲ್ಲ, ಮಕ್ಕಳ ಸಂಖ್ಯೆ ತುಂಬ ಕಡಿಮೆ ಇರ್ತದೆ. ಸೊ ತಾವುಗಳು 3 ವರ್ಷ ದುಡಿತೀರಾ, 4 ವರ್ಷ ದುಡಿತೀರಾ, ಆ ಶಾಲೆ ಒಳಗಡೆ ದಾಖಲಾತಿ ಯಾವುದೇ ಕಾರಣಕ್ಕೂ ಏರಿಕೆ ಆಗೋದಿಲ್ಲ, ಇಳಿಕೆನೇ ಆಗ್ತಾನೆ ಬರ್ತದೆ. ಸೊ ನಿಮ್ಮ ಶಾಲೆಯಲ್ಲಿ ಅಪ್ರೂವಲ್ ಆಗೋದು ಯಾವಾಗ ಸ್ನೇಹಿತರೆ? ನೀವು ಸಾಕಷ್ಟು ಕಷ್ಟಪಟ್ಟು ಓದ್ಕೊಂಡು ಎಲ್ಲೆಲ್ಲೋ ತಂದೆ ತಾಯಿ ದುಡ್ದಿರ್ತಕ್ಕಂಥ ಹಣವನ್ನು ಅವರಿಗೆ ಅನುದಾನ ಶಾಲೆಗಳಿಗೆ ಕೊಟ್ಟು ನೀವು 3, 4, 5 ವರ್ಷಗಳ ಕಾಲ ನಿಮ್ಮ ಶಾಲೆಯಲ್ಲಿ ನಿಮ್ಮ ಪೋಸ್ಟ್ ಅಪ್ರೂವಲ್ ಆಗಲಿಲ್ಲ ಅಂದರೆ ನಿಮ್ಮ ಪರಿಸ್ಥಿತಿ ಏನಾಗಿರಬೇಕಂತಕ್ಕಂಥದ್ದನ್ನು ಯೋಚನೆ ಮಾಡಿ ನೀವು ಶಾಲೆಗಳಲ್ಲಿ ಸೇರಬೇಕಾಗಿರ್ತಕ್ಕಂಥದ್ದಂಥದ್ದು ತಮ್ಮೆಲ್ಲರ ಗಮನಕ್ಕೆ ತಿಳಿಸ ಬಯಸ್ತೀನಿ. ಸೊ ಮುಂದಿನ ಒಂದು ವಿಷಯಕ್ಕೆ ನಾವು ಹೋಗೋದಾದರೆ 7ನೇ ಪಾಯಿಂಟು ಶಾಲಾ ನವೀಕರಣ ಪತ್ರ. ಸೊ ಸ್ನೇಹಿತರೆ ನೋಡಿ, ಸಾಕಷ್ಟು ಶಾಲೆಗಳಲ್ಲಿ ಏನಾಗ್ತಿದೆಯಪ್ಪ ಅಂತೇಳಿದರೆ, ಆಗಿನ ಕಾಲದಲ್ಲಿ ಯಾವ್ಯಾವುದೋ ಒಂದು ಸಂಸ್ಥೆದವರು, ಸಂಘ ಸಂಸ್ಥೆಯವರು ಶಾಲೆಗಳನ್ನು ಓಪನ್ ಮಾಡಿರ್ತಾರೆ, ಶಾಲೆಗಳನ್ನು ತೆರೆದಿರ್ತಾರೆ. ಪ್ರಾರಂಭ ಮಾಡಿದಾಗ ಆ ಶಾಲೆಯ ಒಂದು ಏನಿದೆಯಪ್ಪ ಅಂದರೆ ಜಾಗ ಇರ್ಬೋದು, ನಿವೇಶನ ಇರ್ಬೋದು, ಕಟ್ಟಡ ಇರ್ಬೋದು. ಸೊ ಅದು ಅವರ ಹೆಸರಿನಲ್ಲಿ ಇರೋದಿಲ್ಲ, ಆ ಜಾಗ ಕೂಡ ಅವರ ಹೆಸರಿನಲ್ಲಿ ಇರೋದಿಲ್ಲ. ಶಾಲೆಯ ಜಾಗ ಇವ್ರದ್ದೊಂದು ಸಂಸ್ಥೆ, ನಾವು ನಿಮ್ಮ ಊರಲ್ಲಿ ಶಾಲೆಗಳಲ್ಲಿ ಅಕ್ಷರ ಕಲಿಸ್ತೀವಿ ಮಕ್ಕಳಿಗೆ, ನಮಗೊಂದು ಅವಕಾಶ ಮಾಡಿಕೊಡ್ರಿ ಅಂಥೇಳಿ ಇವ್ರು ಹೋಗಿ ಒಂದು ಸಂಸ್ಥೆಯನ್ನು ತೆರೆದು ಮಕ್ಕಳಿಗೆ ಅಲ್ಲಿ ಪಾಠ ಮಾಡ್ತಿರ್ತಾರೆ. ಇವ್ರದ್ದೇ ಸ್ವಂತ ಆಗಿರ್ತಕ್ಕಂಥ ಯಾವುದೇ ಜಮೀನು ಇರೋದಿಲ್ಲ ಅಥವಾ ಕಟ್ಟಡ ಇರೋದಿಲ್ಲ. ಬೇರೆಯವರ ಒಂದು ಕಟ್ಟಡದ ಮೇಲೆ ಅಥವಾ ಬೇರೆಯವರ ಒಂದು ಜಾಗದ ಮೇಲೆ ಇವರು ಶಾಲೆಯನ್ನು ಪ್ರಾರಂಭ ಮಾಡಿರ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಆ ಶಾಲೆಯ ಆ ಜಾಗ ಕೊಟ್ಟಿರ್ತಕ್ಕಂತಹ ಮಾಲೀಕರು ಅಥವಾ ಕಟ್ಟಡ ಕಟ್ಟಿಸಿರ್ತಕ್ಕಂಥ ಮಾಲೀಕರು ಏನು ಮಾಡ್ತಾರಪ್ಪ ಅಂದರೆ ಕೋರ್ಟ್ನಲ್ಲಿ ಕೇಸ್ ಹಾಕ್ತಾರೆ. ನಮ್ಮ ಜಾಗದಲ್ಲಿ ಇವರು ಶಾಲೆಯನ್ನು ಕಟ್ಟಿ ಇವರು ಈ ರೀತಿ ಒಳಗಡೆ ಹುದ್ದೆಗಳನ್ನು ಮಾರ್ಕೊಂತಿದ್ದಾರೆ, ಶಾಲೆಗಳನ್ನು ನಡೆಸ್ತಿದ್ದಾರೆ, ನಮ್ಮ ಇಷ್ಟು ಮರಳಿ ಕೊಡಬೇಕು ಅಂಥೇಳಿ ಇವ್ರು ಏನು ಮಾಡ್ತಾರಪ್ಪ ಅಂದರೆ ಕೋರ್ಟಲ್ಲಿ ದಾವೆ ಹೂಡ್ತಾರೆ, ಕೋರ್ಟಲ್ಲಿ ಕೇಸ್ ಹಾಕ್ತಾರೆ. ಆವಾಗ ನೀವು ಸೇರಿರ್ತಕ್ಕಂಥ ಶಾಲೆ ಒಳಗೆ ಒಳ್ಳೆ ಸ್ಟ್ರೆಂತ್ ಇತ್ತು, ಒಳ್ಳೆ ಬಿಲ್ಡಿಂಗ್ ಇತ್ತು, ಒಳ್ಳೆ ಶೌಚಾಲಯ ಇತ್ತು, ಒಳ್ಳೆ ಪಾಠ ಇತ್ತು, ಪ್ರತಿಯೊಂದು ಸೌಕರ್ಯಗಳು ಇದ್ದರೂ ಕೂಡ ನಿಮ್ಮ ಹುದ್ದೆ ಅಪ್ರೂವಲ್ ಆಗೋದಿಲ್ಲ. ಕೋರ್ಟಲ್ಲಿ ಜಾಗದ ಸಮಸ್ಯೆ ಅಥವಾ ಶಾಲೆಯ ಒಂದು ನವೀಕರಣದ ಸಮಸ್ಯೆ ಬಂದಾಗ ನಿಮಗೆ ನಿಮ್ಮ ಶಾಲೆ ನಿಮ್ಮ ಪೋಸ್ಟು ಅಪ್ರೂವಲ್ ಆಗೋದಿಲ್ಲ. ಇದೊಂದು ನಾವು ಗೊತ್ತಿರಲಿ. ಹಾಗೆ ಪ್ರತಿ ವರ್ಷ ಅಂದರೆ ಪ್ರತಿ 4 ವರ್ಷಕ್ಕೋ 5 ವರ್ಷಕ್ಕೊಮ್ಮೆ, ಅದು ನನಗೆ ಕನ್ಫರ್ಮ್ ಆಗಿ ಗೊತ್ತಿಲ್ಲ, ಶಾಲೆಯನ್ನು ನವೀಕರಣ ಮಾಡಬೇಕು. ನವೀಕರಣ ಮಾಡಿದ ಒಂದು ಪ್ರಮಾಣ ಪತ್ರವನ್ನು ಶಾಲೆಗೆ ಸುಣ್ಣ ಬಣ್ಣ ಬಳಿಬೇಕು, ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಸೊ ಈ ರೀತಿ ಒಳಗಡೆ ಆ ಶಾಲೆ ಒಳಗಡೆ ಎಲ್ಲ ಇನ್ಫಾರ್ಮೇಷನ್ಸನ್ನು ನೀವು ಕಲೆಕ್ಟ್ ಮಾಡಿಕೊಂಡು ನಂತರದಲ್ಲಿ ತಾವು ಯಾವುದೇ ಅನುದಾನಿತ ಶಾಲೆಗೆ ಸೇರಿ ಸ್ನೇಹಿತರೆ. ಸಾಕಷ್ಟು ಸ್ನೇಹಿತರು ತುಂಬ ಕಷ್ಟಪಟ್ಟಿದ್ದಾರೆ. ನಮ್ಮ ಶಿಕ್ಷಕ ಬಂಧುಗಳ ಪರಿಸ್ಥಿತಿ ನನಗೂ ಆಗ್ತದೆ. ನಾನು ಒಬ್ಬ ಶಿಕ್ಷಕನಾಗಿ ಇರೋದರಿಂದ ನನಗೂ ಆ ಕಷ್ಟವನ್ನು ಏನಪ್ಪ ಅಂಥೇಳಿ ನನಗೂ ಗೊತ್ತಾಗ್ತದೆ ಸ್ನೇಹಿತರೆ. ಏನಪ್ಪ ಅಂಥೇಳಿದರೆ ನಮ್ಮ ಸಾಕಷ್ಟು ಸ್ನೇಹಿತರು ಏನು ಮಾಡ್ತಾರಪ್ಪ ಅಂದರೆ ಹಿಂದೆ ಮುಂದೆ ಯಾವುದು ನೋಡದೆ ಆ ಶಾಲೆಯಲ್ಲಿ ಪೋಸ್ಟ್ ಖಾಲಿ ಇದೆ ಅಂತ ಹೋಗಿ ಸೇರ್ಕೊಂತಾರೆ. ಆದರೆ ನಂತರ ಅವರು ಅನುಭವಿಸ್ತಕ್ಕಂಥ ಕಷ್ಟ ಆವಾಗ ನಾವು ಕಣ್ಣಾರೆ ಕಂಡಿದ್ದೀವಿ, ನಾವು ಸ್ವತಃ ಅನುಭವಿಸಿದ್ದೀವಿ ಅಂತ ಹೇಳಿ ತಮ್ಮಲ್ಲಿ ಎಲ್ಲರಿಗೂ ಹೇಳಲಿಕ್ಕೆ ಇಚ್ಛಿಸ್ತೀನಿ ಸ್ನೇಹಿತರೆ. ಮುಂದಿನ ಒಂದು ವಿಷಯ 8ನೇ ಪಾಯಿಂಟ್ ಏನಪ್ಪ ಅಂದರೆ ಇತರೆ ಮೂಲ ಸೌಕರ್ಯಗಳು. ಅಂದರೆ ಆ ಶಾಲೆ ಒಳಗಡೆ ಯಾವ ರೀತಿ ಸೌಲಭ್ಯಗಳಿದೆ, ಮೂಲ ಸೌಕರ್ಯ, ಕುಡಿ ನೀರಿನ ವ್ಯವಸ್ಥೆ ಇರ್ಬೋದು, ಶೌಚಾಲಯ ವ್ಯವಸ್ಥೆ ಇರ್ಬೋದು, ಸುಣ್ಣ ಬಣ್ಣ ಬಳಿಯೋದಿರ್ಬೋದು, ವಿದ್ಯುತ್ ವ್ಯವಸ್ಥೆ ಇರ್ಬೋದು, ತರಗತಿಯಲ್ಲಿರ್ತಕ್ಕಂಥ ಉಪಕರಣಗಳಿರ್ಬೋದು, ವಿಜ್ಞಾನಕ್ಕೆ ಸಂಬಂಧಿಸಿದಂಥ ಉಪಕರಣಗಳಿರ್ಬೋದು, ತರಗತಿಯಲ್ಲಿ ಬ್ಲ್ಯಾಕ್ ಬೋರ್ಡ್ ಅಂತ ಕರಿತೀವಿ, ಬ್ಲ್ಯಾಕ್ ಬೋರ್ಡಿನ ಸಿಸ್ಟಮ್ಸ್ಗಳು ಯಾವ ರೀತಿ ಎಲ್ಲ ಏನು ಎತ್ತ ಅದನ್ನೆಲ್ಲ ತಾವುಗಳು ಚೆನ್ನಾಗಿದೆನಾ, ಎಲ್ಲನ ಸರಿಪಡಿಸ್ಕೋಬೇಕಾ, ಹೇಗಿದೆ ಶಾಲೆ ಇದು, ಪ್ರತಿಯೊಂದನ್ನು ಕಂಡುಹಿಡಿತಾರೆ. ನಾಳೆ ಆಫೀಸರ್ಸ್ಗಳು ಬಂದಾಗ ನಿಮ್ಮ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳೆಲ್ಲ, ನೀವು ಹೇಗೆ ಪಾಠ ಮಾಡ್ತೀರಾ ಮಕ್ಕಳಿಗೆ, ನೀವು ಹೇಗೆ ಅನುದಾನ ನೀಡಬೇಕು ಅಂತೇಳಿ ಅವರೆಲ್ಲ ಪ್ರಶ್ನೆ ಮಾಡ್ತಕ್ಕಂಥ ಒಂದು ಸಾಧ್ಯತೆಗಳಿರ್ತದೆ ಸ್ನೇಹಿತರೆ. ತಾವೆಲ್ಲರೂ ಈ 8 ಪಾಯಿಂಟ್ಗಳನ್ನು ಗಮನದಲ್ಲಿಟ್ಕೊಂಡು ತಮ್ಮ ತಲೆಯಲ್ಲಿ 8 ಪಾಯಿಂಟ್ಗಳು ಇರಲಿ. ಯಾವುದೇ ಒಂದು ಶಾಲೆಯನ್ನು ನೀವು ನೋಡೋಕ್ಕೆ ಹೋದರೂ ಕೂಡ, ಯಾವುದೇ ಒಂದು ಶಾಲೆಗೆ ನೀವು ಭೇಟಿ ನೀಡಿದರೂ ಕೂಡ ಈ 8 ಪಾಯಿಂಟ್ಗಳು ತಮ್ಮೆಲ್ಲರ ಗಮನಕ್ಕೆ ಇರಬೇಕಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ತಮ್ಮೆಲ್ಲರಿಗೂ ಇಚ್ಛಿಸ್ತಾ ಸ್ನೇಹಿತರೆ, ತಮ್ಮೆಲ್ಲರಿಗೂ ಈ ವಿಡಿಯೋ ಹೆಲ್ಪ್ಫುಲ್ ಆಗಿರ್ತೈತೆ ಅಂತ ತಿಳ್ಕೊತೀನಿ ಸ್ನೇಹಿತರೆ. ತಾವೆಲ್ಲರೂ ನಮಗೆ ಸಾಕಷ್ಟು ಸಹಕಾರ ನೀಡಿದ್ದೀರಾ, ಹಾಗೆ ಸಾಕಷ್ಟು ನಮಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೋತ್ಸಾಹ ಮಾಡಿದ್ದೀರಾ. ತಾವುಗಳೆಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ನ ಹೀಗೆ ಪ್ರೋತ್ಸಾಹಿಸಿ, ಇದೇ ರೀತಿಯಾಗಿ ಅನುದಾನಿತ ಶಾಲೆ ತಮ್ಮೆಲ್ಲರಿಗೋಸ್ಕರ ನಾನು ಹುಡುಕಿ ಹುಡುಕಿ ಕೆದಕಿ ಕೆದಕಿ ತಂದು ತಮ್ಮೆಲ್ಲರಿಗೂ ನೀಡ್ತಕ್ಕಂಥ ಒಂದು ಕರ್ತವ್ಯವನ್ನು ನಾನು ನಿರ್ವಹಿಸ್ತೀನಿ. ನನ್ನ ಸಮಯ ನಿರ್ವಹಣೆಯ ಜೊತೆ ಜೊತೆಯಲ್ಲೇ ನಾನು ತಮ್ಮೆಲ್ಲರಿಗೂ ಸಹಾಯಕವಾಗಲಿ ಅಂಥೇಳಿ ಈ ಕಾರ್ಯವನ್ನು ನಿರ್ವಹಿಸ್ತೀನಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ತಾವು ಯಾರಾದರೂ ಇದೇ ಮೊದಲ ಬಾರಿಗೆ ಭೇಟಿ ನೀಡಿದರೆ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸಿ ಶೇರ್ ಮಾಡಿ ಸ್ನೇಹಿತರೆ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.